ಸೊ ಒಂದು ಟ್ರೀಟ್ಮೆಂಟ್ ಅಂತ ಬಂದಾಗ ಅಲ್ಲಿ ನಮ್ಮ ದೇಹದ ದೋಷಗಳು, ಸಪ್ತಧಾತುಗಳು, ಅದರ ಜೊತೆಯಲ್ಲಿ ಪಂಚಮಹಾಭೂತಗಳು ಹಾಗೂ ಈ ಪಂಚಪಿತ್ತ, ಪಂಚವಾತ, ಪಂಚಕಫಗಳು ಹಾಗೂ ನಮ್ಮ ಚಕ್ರಗಳು, ಪೂರ್ತಿ ಎಲ್ಲ ಚಕ್ರಗಳಲ್ಲಿರುವಂತಹ ಬ್ಯಾಲೆನ್ಸ್ ಹೇಗಿದೆ ಅನ್ನುವಂಥದ್ದು. ಅಷ್ಟೇ ಅಲ್ಲದೆ ನಮ್ಮ ಗ್ರಹಗತಿಗಳು, ನಮ್ಮ ಪ್ಲ್ಯಾನೆಟ್ಸ್, ಯಾವ್ಯಾವ ಪ್ಲ್ಯಾನೆಟ್ಸ್ ನಮಗೆ ಯಾವ ಡಿಗ್ರಿಯಲ್ಲಿ ಯಾವ ಒಂದು ರೇಖಾಂಶಗಳಲ್ಲಿ ನಮಗೆ ಅದು ಇಫೆಕ್ಟ್ ಕೊಡ್ತಾ ಇದೆ, ಗುರುಗ್ರಹ ಯಾವ ಇದರಲ್ಲಿದೆ, ಶನಿ ಯಾವ ಕಡೆಯಲ್ಲಿದೆ, ಯಾವ್ಯಾವ ಗ್ರಹಗಳು ಯಾವ ರೀತಿಯ ಆ್ಯಕ್ಷನ್ ನಮ್ಮ ದೇಹದ ಮೇಲೆ ಬೀರ್ತಾ ಇದೆ, ಇದೆಲ್ಲವೂ ಕೂಡ ನಿಮ್ಮ ಆರೋಗ್ಯವನ್ನು ನಿರ್ಧಾರ ಮಾಡುತ್ತೆ. ಎಷ್ಟು ವಿಚಿತ್ರ ಅನ್ಸುತ್ತಲ್ಲ, ಅಲ್ಲಿ ಜ್ಯೋತಿಷ್ಯವೂ ಬೇಕು, ಇಲ್ಲಿ ಯೋಗವೂ ಬೇಕು, ಪಂಚಭೌತಿಕ ತತ್ವಗಳು ಬೇಕು, ತ್ರಿದೋಷ ಸಿದ್ಧಾಂತಗಳು ಬೇಕು. ಇದೆಲ್ಲದು ಒಟ್ಟಿಗೆ ಸೇರಿ ಒಂದು ಅಲೈನ್ಮೆಂಟಲ್ಲಿ ಬಂದಾಗ ಹೀಲಿಂಗ್ ಅನ್ನೋದಾಗತ್ತೆ, ಚಿಕಿತ್ಸೆ ಅನ್ನೋದಾಗತ್ತೆ. ಯಾಭಿ ಕ್ರಿಯಾಭಿ ಜಾಯಂತೆ, ಯಾವ ಕ್ರಿಯೆಗಳಿಂದ ನಮ್ಮ ದೇಹದಲ್ಲಿ ಶರೀರೇ ಧಾತವಃ ಸಮಃ, ನಮ್ಮ ಶರೀರದಲ್ಲಿ ಧಾತುಗಳು ಸಮಸ್ಥಿತಿಗೆ ಬರುತ್ತೋ ಅದು ಟ್ರೀಟ್ಮೆಂಟ್ ಅಂತ. ಉದಾಹರಣೆಗೆ ಈ ನಂಗೆ ಗರ್ಭಕೋಶದಲ್ಲಿ ಗಡ್ಡೆ ಆಗಿದೆ, ಗಡ್ಡೆ ರಿಮೂವ್ ಮಾಡೋದು ಟ್ರೀಟ್ಮೆಂಟ್ ಅಲ್ಲ, ಅದು ಸಿಂಪ್ಟಮ್ಸ್. ಈಗ ಒಂದು ಸಿಂಪ್ಟಮ್ ಬಂದಿದೆ, ತೆಗೆದ್ಬಿಡೋದು ಅದನ್ನ, ಅದು ಟ್ರೀಟ್ಮೆಂಟ್ ಅಲ್ಲ. ಗಡ್ಡೆ ಯಾಕೆ ಉತ್ಪತ್ತಿ ಆಗ್ತಿದೆ, ಆ ಗಡ್ಡೆ ಉತ್ಪತ್ತಿ ಆಗ್ತಾ ಇರುವ ಕಾರಣವನ್ನ ಬುಡ ಸಮೇತ ತೆಗೆಯೋದಿದೆಯಲ್ಲ, ಅದು ಟ್ರೀಟ್ಮೆಂಟ್. ಯಾಭಿ ಕ್ರಿಯಾಭಿ ಜಾಯಂತೆ ಶರೀರೇ ಧಾತವಃ ಸಮಃ ಸಾ ಚಿಕಿತ್ಸಾ. ಚಿಕಿತ್ಸೆ ಅನ್ನೋದ್ರ ಡೆಫಿನೇಷನ್ ಅನ್ನ ಆಚಾರ್ಯರು ಇಷ್ಟು ಸುಂದರವಾಗಿ ಹೇಳ್ತಾರೆ. ಚರಕ ಸಂಹಿತೆ ಸೂತ್ರಸ್ಥಾನ 16ನೇ ಚಾಪ್ಟರ್ ಅಲ್ಲಿ ಹೇಳಿರೋದು ಈ ಶ್ಲೋಕ. ಸಾ ಚಿಕಿತ್ಸಾ, ಇದು ಚಿಕಿತ್ಸೆ. ಟಾನ್ಸಿಲ್ಸ್ ಮಕ್ಕಳಲ್ಲಿ ಪದೇ ಪದೇ ಶೀತ, ಕೆಮ್ಮು, ನೆಗಡಿ ಆಗ್ತಿರತ್ತೆ, ಗಂಟ್ಲು ನೋವು ಬರ್ತಿರತ್ತೆ. ಹಾಗಿದ್ರೆ ಅದನ್ನ ಟಾನ್ಸಿಲ್ ಕಟ್ ಮಾಡಿ ತೆಗೆದ್ಬಿಡು, ಇದು ಚಿಕಿತ್ಸೆ ಅಲ್ಲ. ಯಾಕೆ ಈ ತರ ಆಗ್ತಾ ಇದೆ? ನಿಮ್ಮದೇ ದೇಹ ನಿಮಗೆ ಸಿಗ್ನಲ್ ಕೊಡ್ತಿದೆ, ಈ ರೂಟಿಂದ ಪದೇ ಪದೇ ಇನ್ಫೆಕ್ಷನ್ಸ್ಗಳು ನಿನ್ನ ದೇಹವನ್ನ ಪ್ರವೇಶಿಸ್ತಾ ಇದೆ. ಹಾಗಾಗಿ ಆ ರೂಟನ್ನ ಕ್ಲೋಸ್ ಮಾಡೋದಕ್ಕೆ ಸೆಕ್ಯೂರಿಟಿಯನ್ನ ಟೈಟ್ ಮಾಡುತ್ತೆ. ಯಾವ ರೂಟಿಂದ ಕಳ್ಳರು ಬರ್ತಾರಂತ ಗೊತ್ತಾದ್ರೆ ಆ ಕಡೆ ಬೇಲಿ ನಾವು ಸ್ಟ್ರಾಂಗ್ ಮಾಡಲ್ವಾ, ಹಾಗೆ ಇಲ್ಲಿಂದ ಬರ್ತಿದೆ ಇನ್ಫೆಕ್ಷನ್ಸ್ ಅಂತ ಗೊತ್ತಾಗಿ ದೇಹ ಟಾನ್ಸಿಲ್ಸ್ಗಳನ್ನ ಸ್ವೆಲ್ ಅಪ್ ಮಾಡುತ್ತೆ. ಅದು ಸ್ವೆಲ್ ಆಗಿ ನಮ್ಗೆ ಇಲ್ಲಿ ಎಂಜಲು ನುಂಗಕ್ಕಾಗದೇ ಇರೋ ಥರ ಆಗತ್ತೆ. ಆದ್ರೆ ನಾವು ತುಂಬಾ ಬುದ್ಧಿವಂತರು ಏನ್ ಮಾಡ್ಬಿಡ್ತೀವಿ, ಅದನ್ನೇ ಕತ್ತರಿಸಿ ಬಿಸಾಕ್ಬಿಡ್ತೀವಿ. Tonsillectomy, remove it so that you are free from throat pain ಅಂತ. But actually you are allowing your system to receive all the toxins without this security guard. ಆಯುರ್ವೇದದ ಪ್ರಕಾರ ಚಿಕಿತ್ಸೆ ಅಂದ್ರೆ ಏನು? ಯಾವ ಚಿಕಿತ್ಸೆ ಈ ಕಾರಣ, ಯಾಕೆ ಸ್ವೆಲ್ ಆಗ್ತಾ ಇದೆ, ಸ್ವೆಲ್ಲಿಂಗಿಗೆ ಕಾರಣ ಏನು? ಆ ಪಥ್ಯವನ್ನ ಮಾಡಿ, ಪದೇ ಪದೇ ಹೋಗ್ತಾ ಇರೋ ಟಾಕ್ಸಿನ್ಸ್ಗಳನ್ನ ಸ್ಟಾಪ್ ಮಾಡಿ, ಅದು first line of treatment. First line of treatment ಅನ್ನ ನಿದಾನ ಪರಿವರ್ಜನ ಅಂತ ಹೇಳ್ತಾರೆ. ನಿದಾನ ಪರಿವರ್ಜನ ಅಂತಂದ್ರೆ, ನಿದಾನ ಅಂದ್ರೆ causative factors. Avoiding the causative factor is the first line of treatment according to Ayurveda.
ಯಾವುದರಿಂದ ನಂಗೆ ನೋವು ಬರ್ತಿದೆ, ಯಾವುದರಿಂದ ನಂಗೆ ಸಮಸ್ಯೆ ಆಗ್ತಿದೆ, ಸೊ ಅದನ್ನು ಅವಾಯ್ಡ್ ಮಾಡಿದ್ರೆ ಅದು ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್, ನಿದಾನ ಪರಿವರ್ಜನ. ಅದ್ರ ನಂತರದಲ್ಲಿ ಔಷಧಿಗಳು, ಈಗಾಗಲೇ ಆಗಿರುವಂಥ ಡ್ಯಾಮೇಜ್ ಏನಿದೆ, ಈಗಾಗಲೇ ಅದರಿಂದ ದೇಹದಲ್ಲಿ ಇನ್ಫೆಕ್ಷನ್ ಹೋಗಿ ಏನೇನು ಸಮಸ್ಯೆಗಳಾಗ್ತಿದೆ ಅದಕ್ಕೆ ಚಿಕಿತ್ಸೆಯನ್ನು ಕೊಟ್ಟಾಗ ನಿಮ್ಮ ಗಂಟ್ಲು ಪದೇ ಪದೇ ಟಾನ್ಸಿಲ್ಸ್ಗಳು ಊದ್ಕೊಳ್ಳೋದು ನಿಲ್ಲತ್ತೆ ಆ್ಯಂಡ್ ನಿಮಗದು ಪರ್ಮನೆಂಟಾಗಿ ಸೊಲ್ಯೂಷನನ್ನು ಕೊಡುತ್ತೆ. ಆಗ ಅದು ಚಿಕಿತ್ಸೆ ಅಂತ ಹೇಳುತ್ತೆ. ಹಾಗಾಗಿ ಚಿಕಿತ್ಸೆ ಅನ್ನೋ ಅರ್ಥವನ್ನು ನಮ್ಮ ತಲೆಯಲ್ಲಿ ಹೆಂಗೆ ಅಂತಂದರೆ, ಈ ಕಿಡ್ನಿಲಿ ಕಲ್ಲಾಗ್ತಿದೆ, ಕಲ್ಲು ತೆಗೆದ್ಬಿಟ್ರೆ ಚಿಕಿತ್ಸೆ ಅದು ಅಂತ. ಕಲ್ಲು ತೆಗೆಯೋದು ದೊಡ್ಡ ವಿಷಯ ಅಲ್ಲ, ಕಲ್ಲು ಯಾಕೆ ಆಗ್ತಾ ಇದೆ? ಈಗ ಒಂದು ದೇಹಕ್ಕೆ ಕಿಡ್ನಿಯಲ್ಲಿ ಕಲ್ಲನ್ನು ಉತ್ಪತ್ತಿ ಮಾಡೋದು ಸಹಜ ಪ್ರಕ್ರಿಯೆ ಅಲ್ಲ. ಈಗ ತಿಂದ ಆಹಾರ ಜೀರ್ಣ ಮಾಡೋದು ಸಹಜ ಪ್ರಕ್ರಿಯೆ ಅಲ್ವಾ? ಕಣ್ಣಿಗೆ ಕಸ ಬಿದ್ದರೆ ನೀರು ಬರೋದು ಸಹಜ ಪ್ರಕ್ರಿಯೆ. ಬಟ್ ಸಹಜವಲ್ಲದ ಒಂದು ಬರ್ತಾ ಇದೆ, ಕಿಡ್ನಿಯಲ್ಲಿ ಸಹಜವಲ್ಲದೆ ಇರುವಂತಹ ಕಲ್ಲು ಉತ್ಪತ್ತಿ ಆಗ್ತಿದೆ ಅಂತ ಅದಕ್ಕೆ ಕಾರಣ ಏನು? ಯಾವ ಮೆಟಬಾಲಿಸಮ್ ಅಲ್ಲಿ ಹಾಳಾಗಿದೆ, ಯಾವ ಪ್ರೊಸೆಸ್ಸಿಂದ ಅಲ್ಲಿ ಕಲ್ಲು ಉತ್ಪತ್ತಿ ಆಗ್ತಿದೆ, ಆ ಪ್ರೊಸೆಸ್ಸನ್ನು ಕತ್ತರಿಸ್ಬೇಕು. ಸಂಪ್ರಾಪ್ತಿ ವಿಘಟನ ಅಂತ ನೋಡಿ, ಇದೆಲ್ಲ ನಾನೀಗ ಹೇಳ್ತಿರೋ ಮಾತಲ್ಲ, ಇದೆಲ್ಲವೂ ನಮ್ಮ ಗ್ರಂಥಗಳಲ್ಲಿ ಅಷ್ಟು ಸುಂದರವಾಗಿ ಬರೆದಿರೋದು. ಯಾವ ಪ್ರೊಸೆಸ್ಸಿಂದ ಇದು ಆಗ್ತಾ ಇದೆ ಅನ್ನೋದನ್ನ ಹುಡುಕಿ ಅದನ್ನ ಆ ಪ್ರೊಸೆಸ್ಸನ್ನು ಕತ್ತರಿಸೋದಕ್ಕೆ ಏನಂತಾರೆ? ಸಂಪ್ರಾಪ್ತಿ ವಿಘಟನ. ಸಂಪ್ರಾಪ್ತಿ ಅಂದ್ರೆ ರೋಗ ಸಂಪ್ರಾಪ್ತಿ, ರೋಗವನ್ನ ಪಡ್ಕೊಳ್ಳುವ ಹಾದಿ, ಯಾವ ರೀತಿಯಲ್ಲಿ ನಮ್ಮ ದೇಹ ರೋಗವನ್ನ ಪಡ್ಕೊಳ್ತಿದೆ ಅದು ಸಂಪ್ರಾಪ್ತಿ. ಆ ಸಂಪ್ರಾಪ್ತಿ ವಿಘಟನ, ಅದನ್ನ ಕತ್ತರಿಸು, ಆ ದಾರಿಯನ್ನ ಕತ್ತರಿಸ್ಬೇಕು. ಆ ದಾರಿಯನ್ನ ಕತ್ತರಿಸಿ ಆ ರೋಗ ಉತ್ಪತ್ತಿ ಆಗದೆ ಇರೋ ಥರದಲ್ಲಿ ನೋಡೋದನ್ನ ಚಿಕಿತ್ಸೆ ಅಂತ ಹೇಳೋದು. ಚಿಕಿತ್ಸಿತಂ ವ್ಯಾಧಿಹರಂ ಪಥ್ಯಂ ಸಾಧನಂ ಔಷಧಂ. ಇಲ್ಲಿ ಚಿಕಿತ್ಸೆ ಅನ್ನೋದು ವ್ಯಾಧಿಹರ, ಮೂಲದಿಂದ ಬೇರ್ ಸಮೇತ ಅದನ್ನ ಕಿತ್ತಾಕೋದು. ಈಗ ಬೆನ್ನೋವು ಬರ್ತಿದೆ, ನೋವು ಬರ್ದೆ ಇದ್ ಮಾಡಿದ್ರೆ ಆಯ್ತು, ಅದು ಚಿಕಿತ್ಸೆ ಅಲ್ಲ. ನೋವು ಯಾಕೆ ಬರ್ತಿದೆ? ಈಗ ಬೆನ್ನಿಗೆ ನೋವು ಬರೋದು ಸಹಜ ಪ್ರಕ್ರಿಯೆ ಅಲ್ಲ. ಅಸಹಜವಾದದ್ದೊಂದು ನಿಮಗೆ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗಿದೆ ಅಂದ್ರೆ ಏನೋ ಒಂದಿಷ್ಟು ತಪ್ಪು ನೀವು ಡೈಲಿ ಮಾಡ್ತಿರ್ತೀರಾ. ಮೊದಲು ನಿದಾನ ಪರಿವರ್ತನ, ಆ ತಪ್ಪನ್ನ ಮೊದಲು ನಿಲ್ಲಿಸ್ಬೇಕು. ಎರಡನೇದು ಸಂಪ್ರಾಪ್ತಿ ವಿಘಟನ, ಯಾವ ಯಾವ ಕಾರಣದಿಂದ ಹೇಗೆ ಈ ನೋವು ಅನ್ನುವ ಪ್ರಕ್ರಿಯೆ ಉಂಟಾಗ್ತಾ ಇದೆ ಅದನ್ನು ಹುಡುಕಿ ಅಲ್ಲಿ ಕತ್ತರಿ ಹಾಕಬೇಕು ಹೊರತಾಗಿ ಏನ್ ನೋವು ಬರ್ತಿದೆ ಆ ಪಾರ್ಟನ್ನು ಕತ್ತರಿಸಿ ಬಿಸಾಕೋದು ಚಿಕಿತ್ಸೆ ಅಲ್ಲ. ಆಯುರ್ವೇದದ ಪ್ರಕಾರ ಚಿಕಿತ್ಸೆಗೆ ಅದರದ್ದೇ ಆದ ಒಂದು ಮಹತ್ವ ಇದೆ ಹಾಗೂ ಆ ಚಿಕಿತ್ಸೆ ನಿರ್ಧಾರ ಮಾಡೋದು ಅಷ್ಟೇ ಇಂಪಾರ್ಟೆಂಟ್. ಆ್ಯಂಡ್ ಮಾಡಿದ ನಿರ್ಧಾರದಲ್ಲಿ ಔಷಧಿಯ ತಯಾರಿಕೆ, ಅದರ ಬಳಕೆ ಮತ್ತು ನಿಮ್ಮ ಒಂದು ಫ್ರೀಕ್ವೆನ್ಸಿ ಮ್ಯಾಚ್ ಮಾಡ್ಕೋಬೇಕು. ನೀವು ನಿಮ್ಮ ಎನರ್ಜಿ ಲೆವೆಲನ್ನು ಯಾವಾಗಲೂ ಹೈಯರ್ ವೈಬ್ರೇಷನ್ಸಲ್ಲೇ ಇಟ್ಕೋಬೇಕು. ಅದಕ್ಕಾಗೇ ಎಲ್ಲ ಪೂಜೆ ಮಾಡಿ, ಎಂಥ ಭಜನೆ ಮಾಡಿ, ಗೋಶಾಲೆಗೆ ಹೋಗಿ ಪ್ರೇಯರ್ ಮಾಡ್ಕೊಂಡು ತಗೊಳ್ಳಿ, ದೇವ್ರನ್ನ ನೆನೆಸ್ಕೊಂಡು ತಗೊಳ್ಳಿ ಹೇಳೋದು ಯಾಕೆ? ಎಷ್ಟು ನಿಮ್ಮ ವೈಬ್ರೇಷನನ್ನು ಹೈಯರ್ ಲೆವೆಲಲ್ಲಿ ಇಟ್ಕೋತೀರಾ ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಗತ್ತೆ.
ನೀವು ಅಯ್ಯೋ ಇದಾಗಲ್ಲ, ಇದು ಗುಣ ಆಗಲ್ಲ, ಹಿಂಗಾಗಲ್ಲ, ಹಂಗಾಗಲ್ಲ ಹೀಗೆ ಹೇಳ್ತಿದ್ರೆ, ಅಥವಾ ಹೀಗೆ ಹೇಳೋರ್ ಜೊತೆ ನೀವು ಸಮಯ ಕಳೀತಿದ್ರೆ, ಉದಾಹರಣೆ ಈ ನಿಮ್ಮ ಆಚೆ ಈಚೆ ರೂಮಲ್ಲಿ ಜನ ಇರ್ತಾರೆ, ಎಲ್ಲರೂ ಒಂದೇ ಥರದವ್ರು ಇರಲ್ಲ. ಕೆಲವ್ರ ಜೊತೆ ಮಾತಾಡಿದಾಗ ನಿಮಗೆ ತುಂಬ ಧೈರ್ಯ ಬರುತ್ತೆ, ನಿಮಗೆ ಓಹ್ ನಾನು ಚೆನ್ನಾಗಿ ಆಗ್ತೀನಿ, ಹುಷಾರಾಗ್ತೀನಿ ಅಂತ ಇನ್ನಷ್ಟು ಹುಮ್ಮಸ್ ಬರುತ್ತೆ. ಹಾಗೆ ಕೆಲವ್ರ ಜೊತೆ ಮಾತಾಡಿದಾಗ ಫುಲ್ ಎನರ್ಜಿ ಡ್ರೈನ್ ಔಟ್ ಆಗಿ ನಂಗೆ ಹುಷಾರಾಗೋದೇ ಇಲ್ಲ, ನಾನು ಇವತ್ತೇ ಹೋಗ್ಬಿಡ್ತೀನಿ ಮನೆಗೆ, ನನಗೆ ಆಗೋದೇ ಇಲ್ಲ ಅನ್ನೋ ಥರ ನಿಮ್ಮ ಎನರ್ಜಿ ಫುಲ್ ಡೌನ್ ಆಗಿಬಿಡುತ್ತೆ. So these are the people with the lower frequency. ಅಂದರೆ ಅವ್ರು ಹೇಗೆ ಅಂತಂದರೆ ತಾನೂ ಉದ್ಧಾರ ಆಗಲ್ಲ, ಬೇರೆಯವರಿಗೂ ಉದ್ಧಾರ ಆಗಕ್ಕೆ ಬಿಡಲ್ಲ, ಆ ಲೋವರ್ ಫ್ರೀಕ್ವೆನ್ಸಿಯಲ್ಲಿ ಇರ್ತಾರೆ. ಅಂಥವ್ರ ಜೊತೆ ನೀವು ಸಮಯ ಕಳೀತಾ ಬಂದರೆ ಏನಾಗುತ್ತೆ, ನೀವು ಅದೇ ಫ್ರೀಕ್ವೆನ್ಸಿಗೆ ಸೆಟ್ ಆಗ್ತೀರಾ, ನಿಮ್ಮ ಚಿಕಿತ್ಸೆ ನಿಷ್ಫಲ ಆಗತ್ತೆ. ಅದರ ಬದಲು ನಿಮ್ಮ ಸಮಯವನ್ನ ಪ್ರಕೃತಿಯ ಜೊತೆ, ಹೈಯೆಸ್ಟ್ ಫ್ರೀಕ್ವೆನ್ಸಿ ಇರೋದು ಎಲ್ಲಿ? ಪ್ರಕೃತಿಯಲ್ಲಿ, ಪ್ರಕೃತಿಯ ಜೊತೆ, ಗೋಮಾತೆಯರ ಜೊತೆ, ದೇವಸ್ಥಾನದಲ್ಲಿ, ದೈವರಾತರ ಜೊತೆಯಲ್ಲಿ, ಅಥವಾ ಯಾರಲ್ಲಿ ಸತ್ವಗುಣ ಜಾಸ್ತಿ ಅಂತ ನಿಮಗೆ ಅನ್ಸತ್ತೋ ಅಂಥವರ ಜೊತೆ ನಿಮ್ಮ ಸಮಯವನ್ನ ಕಳೆದ್ರೆ ನಿಮ್ಮ ರಿಸಲ್ಟ್ ಚೆನ್ನಾಗಿ ಬರುವ ಸಾಧ್ಯತೆ ಹೆಚ್ಚು. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಇದೇನಾದ್ರೂ ನೀವೇ ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಯಾರಾದರೂ ಒಂದು 2-3 ದಿನ ಫುಲ್ ಹೈಯರ್ ಫ್ರೀಕ್ವೆನ್ಸಿ ಇರೋರ್ ಜೊತೆ ಸಮಯ ಕಳೀರಿ. 2-3 ದಿನ ಅಲ್ಲ, ಯಾವ್ದಾದ್ರು ಒಂದು ದಿನ ಲೋವರ್ ಫ್ರೀಕ್ವೆನ್ಸಿ ಇರೋರ್ ಜೊತೆ ಕೂತು ಎದ್ದು ಬನ್ನಿ ಸಾಕು. ನೀವಿನ್ನೇನು ಮಾಡ್ಬೇಕಂತಿಲ್ಲ, ಕುತ್ಕೊಂಡು ಅವ್ರು ಹೇಳೋ ಗೋಳುಗಳನ್ನ ಕೇಳಿ, ಅಯ್ಯೋ ಹಾಗೆ, ಅಯ್ಯೋ ಹಿಂಗೆ ಅಂದ್ರೆ ಅವ್ರಿಗೆ ಹೆಂಗೆ ಅಂದ್ರೆ ಸಿಕ್ಕಲ್ಲಿ ಕ್ರಿಟಿಸಿಸಮ್ಮೇ ಸಿಗೋದು ಅವರಿಗೆ, ಗೊತ್ತಾಯ್ತಾ? ಈ ನಿಮ್ಮನ್ನು ನೋಡಿದ್ರೆ ನಿಮ್ಮಲ್ಲಿ ನೀವು ಏನು ಎಂತ ಅನ್ನೋಕ್ಕಿಂತ ನೋಡಿದ ತಕ್ಷಣ ನಿಮ್ಮಲ್ಲಿ 10 ಹುಳುಕುಗಳನ್ನ ಹೇಳುವ ಸಾಮರ್ಥ್ಯ ಲೋವರ್ ಫ್ರೀಕ್ವೆನ್ಸಿ ಮೆಂಬರ್ಸಲ್ಲಿ ಇರ್ತಾರೆ. ಅಂದ್ರೆ ಅವರು ಜಗತ್ತಿನ ಹುಳುಕನ್ನ ಏನು ತಿದ್ದುಪಡಿ ಮಾಡೋ ಕೆಲಸದನ್ನ ಕಾಂಟ್ರಾಕ್ಟ್ ತಗೋಬಿಟ್ಟಿರ್ತಾರೆ. ಇಲ್ಲಿ ಅಂತಲ್ಲ, ಅವ್ರು ಎಲ್ಲಿ ಹೋದ್ರು ಅಷ್ಟೇ, ಎಲ್ಲಿ ಒಂದು ಹೋಟೆಲಿಗೆ ಹೋದ್ರೆ ಆ ವೇಟರ್ನ ತಿದ್ದೋದು, ಹಾಸ್ಪಿಟ್ಲಿಗೆ ಹೋದ್ರೆ ಅಲ್ಲಿ ವೈದ್ಯರನ್ನ ತಿದ್ದೋದು, ಹೋಗಿರೋ ತನಗೆ ರೋಗ ಅಂತ, ಆದ್ರೆ ಇವ್ರು ತಿದ್ದೋದು ಡಾಕ್ಟ್ರನ್ನೇ ತಾನು ತಿದ್ದುತ್ತೀನಿ ಅಂತ ಹೋಗೋದು. ಆಮೇಲೆ ಎಲ್ಲಿ ಹೋದ್ರು ದೇವಸ್ಥಾನಕ್ಕೆ ಹೋದ್ರೆ ಪೂಜಾರಿನ ತಿದ್ದೋದು, ಏ ಆ ಪೂಜಾರಿ ಹಂಗೆ ಮಾಡ್ತಿದ್ದಾನೆ ಹಿಂಗೆ ಮಾಡ್ತಿದ್ದ ಹಿಂಗೆ. ಅಲ್ಲಿ ಹೋದ್ರೆ ಇದೇನಿದು ಸರ್ಕಾರ ಗೌರ್ಮೆಂಟ್ ಇಲ್ಲಿ ಚೆನ್ನಾಗಿ ರೋಡ್ ಮಾಡಿಸ್ತಿಲ್ಲ, ಇನ್ನೊಂದು ಅಂದ್ರೆ ಹೋದ್ರಲ್ಲಿ ಸರ್ಕಾರ ತಿದ್ದೋದು. ಇದ್ದು ಬಿದ್ದವ್ರನ್ನೆಲ್ಲ ತಿದ್ದೋದ್ರಲ್ಲೇ ಆಗತ್ತೆ. ತನ್ನ ದೇಹ ರೋಗಗಳ ಗುಂಪಾಗಿ ಸಫರಿಂಗ್ ಮೇಲೆ ಸಫರಿಂಗ್ ಅವ್ರಿಗೆ ಸಿಗ್ತಾ ಇರುತ್ತೆ. ಆದ್ರೆ ಅವರು ಆ ಫ್ರೀಕ್ವೆನ್ಸಿನ ದಾಟಿ ಹೊರ ಬರಕ್ ಆಗ್ತಾ ಇರಲ್ಲ, ಪ್ರಯತ್ನನೂ ಮಾಡ್ತಾ ಇರಲ್ಲ. Because ಅವ್ರು ಅಂಥದ್ದೇ ಜನರೊಟ್ಟಿಗೆ ಬೆರೀತಾ ಇರ್ತಾರೆ. ಅದೇ ಫ್ರೀಕ್ವೆನ್ಸಿ ರೇಂಜಲ್ಲಿ ನೀವಿದ್ರೆ ಯಾವತ್ತೂ ಅದರಿಂದ ಹೊರಗೆ ಬರೋಕ್ಕಾಗಲ್ಲ. ಸೊ ಈ ಸೈಕಲನ್ನು ಕಟ್ ಮಾಡಬೇಕು, ಆ ಫ್ರೀಕ್ವೆನ್ಸಿಯಿಂದ ನೀವು ಹೊರಗೆ ಬರಬೇಕು ಅಂತಂದ್ರೆ ನಿಮ್ಮನ್ನು ನೀವು ಪ್ರಕೃತಿಯ ಜೊತೆ, ಗೋಶಾಲೆಯಲ್ಲಿ, ದೇವಸ್ಥಾನದಲ್ಲಿ ನಿಮ್ಮನ್ನು ತೊಡಗಿಸ್ಕೊಳ್ಬೇಕು. ಹೈಯರ್ ಫ್ರೀಕ್ವೆನ್ಸಿ, ಅದಕ್ಕಾಗಿ ಸತ್ಸಂಗ ಎಲ್ಲ ಕೇಳಿಸೋದು ಯಾಕೆ? ಆ ಸತ್ಸಂಗಗಳು ನಿಮ್ಮನ್ನು ಹೈಯರ್ ಫ್ರೀಕ್ವೆನ್ಸಿ ಲೆವೆಲ್ಗೆ ತೊಗೊಂಡು ಬರುತ್ತೆ. ಆ್ಯಂಡ್ ಅದರಿಂದ ಸತ್ವ ಹೆಚ್ಚಾಗತ್ತೆ. ಸತ್ವ ಹೆಚ್ಚಾದಾಗ ಸಫರಿಂಗ್ ಕಮ್ಮಿ ಆಗುತ್ತೆ. ಸಫರಿಂಗ್ ಕಮ್ಮಿ ಆದಾಗ ನೀವು ಸಿಂಪ್ಟಮ್ ಫ್ರೀ ಆಗ್ತಾ ಬರ್ತೀರ. ಗೊತ್ತಾಯ್ತಾ? ಸೊ ಆರೋಗ್ಯ ಅನ್ನೋದು ಸುಮ್ಮನೆ ಒಂದಿಷ್ಟು ಗುಳಿಗೆ ತಿಂದೆ, ಟ್ರೀಟ್ಮೆಂಟ್ ರೂಮ್ ಒಳಗೆ ಹೋದೆ, ಒಂದಿಷ್ಟು ಟ್ರೀಟ್ಮೆಂಟ್ ತೊಗೊಂಡೆ, ಆಯಿತು ನಂಗೆ ಆರೋಗ್ಯ ಸಿಕ್ತು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಅದು ಭ್ರಮೆ. ಹಾಗಾಗದಿದ್ದರೆ ಈ ಭೂಮಿ ಮೇಲೆ ಏನು ಆ ರೋಗಿಗಳಂತೂ ಇರ್ತಾನೆ ಇರಲಿಲ್ಲ.
ಅಲ್ವಾ? ಹಾಂ, ಹಾಸ್ಪಿಟ್ಲ್ ಬಿಲ್ ಕೊಟ್ಟೆ, ಟ್ರೀಟ್ಮೆಂಟ್ ರೂಮಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡೆ, ಔಷಧಿ ಕೊಟ್ಟಿದ್ದಷ್ಟು ನುಂಗದೆ, ನಂಗೆ ಈಗ ಆರೋಗ್ಯ ಸಿಗತ್ತೆ ಅಂತ ನೀವು ಕಾಯ್ತಾ ಇದ್ರೆ ನೀವು ಕಾಯ್ತಾನೇ ಇರೋದಾಗತ್ತೆ, ನಿಮಗೆ ಸಿಗಲ್ಲ ಆರೋಗ್ಯ. ಆರೋಗ್ಯ ಸಿಗ್ಬೇಕಂತಂದ್ರೆ ನಿಮ್ಮಲ್ಲಿಯೂ ಈ ಕೆಲಸಗಳಾಗಬೇಕು, ನಿಮ್ಮೊಳಗಡೆನೂ ಈ ಬದಲಾವಣೆಗಳನ್ನ ನೀವು ಮಾಡ್ಕೊಳ್ಬೇಕು. ಆವಾಗ ಆರೋಗ್ಯವೂ ಸಿಗತ್ತೆ, ನಿಮ್ಮ ಜೀವನದ ಗುಣಮಟ್ಟವೂ ಹೆಚ್ಚಾಗತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಈ ಕಿರಿಕಿರಿಯಿಂದ ಬರೀ ನಿಮಗಷ್ಟೇ ಅಲ್ಲ, ನಿಮ್ಮ ಸುತ್ತಮುತ್ತಲು ನಿಮ್ಮ ಜೊತೆ ಇರೋರು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತೂ ಪಾಪ ಅವ್ರಿಗೆ ಕೈ ಮುಗಿಬೇಕು ನಿಜಕ್ಕೂ. ಅಲ್ಲ, ನಿಮ್ಮನ್ನ ಸಹಿಸ್ಕೊಂಡಿರ್ತಾರಲ್ಲ, ನಿಮ್ಮ ಕಿರಿ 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 ಸಿಕ್ಕೋರ್ದೆಲ್ಲ ಬರೀ ಕಂಪ್ಲೇಂಟೇ ಹೇಳೋದು. ಮನೆ ಬಂದು ಹಿಂಗೆ ಕೂತ್ರೆ ಊಟ ತಿಂಡಿ ನಿದ್ದೆ ಎಲ್ಲ ಟೈಮಲ್ಲಿ ಬರೀ ಕಂಪ್ಲೇಂಟ್ಸ್ಗಳೇ ಮುಗಿಯಲ್ಲ. ಅಂಥವ್ರ ಜೊತೆ ಇರ್ತಾರಲ್ಲ, ಅವರ ಫ್ಯಾಮಿಲಿ ಮೆಂಬರ್ಸಿಗೆ ನಿಜಕ್ಕೂ ಶಿಕ್ಷೆ ಅದು. ಯಾಕಂದರೆ ಇವ್ರಿಗೆ ಅದು ರೂಢಿ ಆಗ್ಬಿಟ್ಟಿರ್ತದೆ, ಕುತ್ಕೊಂಡು ಕಂಪ್ಲೇಂಟ್ ಮಾಡ್ತಾ ಇರೋದು ಪ್ರಾಕ್ಟೀಸ್, ಚಟ ಆಗ್ಬಿಟ್ಟಿರುತ್ತೆ. ಆದರೆ ಆ ಫ್ಯಾಮಿಲಿ ಮೆಂಬರ್ಸಿಗೂ ಕಷ್ಟ, ನಿಮಗೂ ಕಷ್ಟ, ನಿಮ್ಮ ಜೀವನದ ಕ್ವಾಲಿಟಿನೂ ಹಾಳಾಗ್ತಿರತ್ತೆ. ಅದ್ರ ಬದಲು ಈ ಬದಲಾವಣೆಯನ್ನು ಮಾಡಿಕೊಂಡ್ರೆ ನಿಮ್ಮ ಲೈಫ್ ಕ್ವಾಲಿಟಿ ಏನಿದೆ ಅದು ಹೆಚ್ಚಾಗತ್ತೆ, ನಿಮ್ಮ ಜೊತೆ ಇರೋರ ಜೊತೆ ನಿಮ್ಮ ಸಂಬಂಧವೂ ಇನ್ನಷ್ಟು ಗಟ್ಟಿಯಾಗತ್ತೆ, ಆರೋಗ್ಯವೂ ಚೆನ್ನಾಗಿ ಸಿಗತ್ತೆ. ಸೊ ಆರೋಗ್ಯ ಸಿಗಬೇಕಂತಂದರೆ ಔಷಧಿ ಚಿಕಿತ್ಸೆ ಎಷ್ಟು ಇಂಪಾರ್ಟೆಂಟೋ ಅದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ನಿಮ್ಮೊಳಗಿನ ಸ್ಥಿರತೆ, ನಿಮ್ಮೊಳಗಿನ ದೃಷ್ಟಿಕೋನ ತುಂಬ ಮುಖ್ಯ. ಈ ದೃಷ್ಟಿಕೋನ ನೀವು ಬದಲಾವಣೆ ಮಾಡ್ಕೊಂಡಿಲ್ಲ ಅಂತಂದರೆ ಈ ರೋಗ ಮುಗಿದ್ರೂ ಸಫರಿಂಗ್ ಮುಗ್ದಿರಲ್ಲ ಅಂತ. ಹಾಗಾಗಿ ಇದನ್ನು ನೆನಪಲ್ಲಿಟ್ಕೊಳ್ಳಿ, ದಯವಿಟ್ಟು ಇದನ್ನ ನೆಗ್ಲೆಕ್ಟ್ ಮಾಡಬೇಡಿ. ಯೋಗ, ಮುದ್ರಾ, ಪ್ರಾಣಾಯಾಮ, ಅಷ್ಟು ಪೂಜೆ ಪುನಸ್ಕಾರ ಎಲ್ಲ ಹೇಳೋದೇನು, ಮನಸ್ಸು ನೆಮ್ಮದಿಯಿಂದ ಇರಬೇಕು ಅಂತ. ಮನಸ್ಸಲ್ಲಿ ಆ ಓವರ್ ಥಿಂಕಿಂಗ್, ಅನ್ನೆಸೆಸರಿ ಥಾಟ್ ಪ್ರೊಸೆಸ್ಗಳು, ಅನಗತ್ಯವಾದಂಥ ವಿಚಾರಗಳು, ಸಂಶಯಗಳು, ಗೊಂದಲಗಳು, ಇದೆಲ್ಲವೂ ನಿಮ್ಮ ವೈರಿಗಳು. ನಿಮಗೆ ಮತ್ತೆ ಹೊರಗಡೆಯಿಂದ ವೈರಿ ಬೇಕಂತಾನೇ ಇಲ್ಲ, ನಿಮ್ಮೊಳಗೆ ಬೇಕಷ್ಟು ಇಟ್ಕೊಂಡ್ಬಿಟ್ಟಿರ್ತೀರ. ಮತ್ತು ಹೊರಗಡೆ ಯಾರೋ ಬಂದು ನಿಮಗೆ ತೊಂದರೆ ಕೊಡ್ಬೇಕಂತಿಲ್ಲ. ನಿಮ್ಮದೇ ಯೋಚನೆಗಳು, ನಿಮ್ಮದೇ ಭಾವನೆಗಳು, ನಿಮ್ಮೊಳಗಿರುವ ಈ ಸಂಶಯ, ಗೊಂದಲ, ಅಸಮಾಧಾನತೆ ಇದೆಯಲ್ಲ, ಅದೇ ದೊಡ್ಡ ವೈರಿ. ಅದನ್ನು ಮೊದಲು ನಾವು ಗೆಲ್ಲಬೇಕು. ಆ ವೈರಿಯನ್ನ ಗೆದ್ದರೆ ರೋಗ ಎಲ್ಲ ಯಾವ ಲೆಕ್ಕನೂ ಅಲ್ಲ. ಈ ವೈರಿಯನ್ನ ಮೊದಲು ಗೆಲ್ಲಲಿಕ್ಕೆ ಕೆಲಸ ಮಾಡಬೇಕು. ಸೊ ಇವತ್ತು ಕುತ್ಕೊಂಡು ಪ್ರತಿ ಕ್ಷಣ ನಿಮ್ಮ ಇಮೋಷನ್ಸನ್ನು ಒಮ್ಮೆ ಒಬ್ಸರ್ವ್ ಮಾಡ್ತಾ ಬನ್ನಿ. ಈಗೆಲ್ಲೆಲ್ಲೋ ಕೂತಿರ್ತೀರ, ಹಿಂಗೆ ಆಚೆ ಈಚೆ ನೋಡ್ತಿರ್ತೀರ. ಮಾತು ಅಂತ ಬಂದಾಗ ನಿಮ್ಮ ಸುತ್ತಮುತ್ತಲಿರೋರು ಯಾವ ಥರ ಮಾತಾಡ್ತಿದ್ದಾರೆ ಒಮ್ಮೆ ಒಬ್ಸರ್ವ್ ಮಾಡಿ, ಆ್ಯಂಡ್ ನೀವು ಯಾವ ಥರ ಮಾತಾಡ್ತಿದ್ದೀರ ಒಬ್ಸರ್ವ್ ಮಾಡಿ. ಏನಾದರೂ ನಿಮ್ಮ ಸುತ್ತಮುತ್ತಲಿರೋರು ಆ ಲೋವರ್ ಫ್ರೀಕ್ವೆನ್ಸಿ ಕಡೆ ಮಾತು ಹೋಗ್ತಿದೆ, ಅವರ ಮನೆ ಗೋಳು ಹೇಳ್ತಿದ್ದಾರೆ, ಅವ್ರ ಕಷ್ಟ ಹೇಳ್ತಿದ್ದಾರೆ ಅಂದರೆ ನಿಮಗೆ ಏನದು ಎಂಟರ್ಟೈನ್ಮೆಂಟ್, ಅಯ್ಯೋ ಪಾಪ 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 ಅಂತ ಕೂತಿದ್ದು. ದಯವಿಟ್ಟು ಎದ್ದು ಬನ್ನಿ. ಇಲ್ಲಿ ನೀವು ಪಾಪ ಪುಣ್ಯ ಕೇಳಕ್ಕೆ ಬಂದಿರೋದಲ್ಲ, ಇಲ್ಲಿ ನೀವು ನಿಮ್ಮ ನಿಮ್ಮ ಚಿಕಿತ್ಸೆಗೆ ಬಂದಿರೋದು. ಬೇರೆಯವರ ಪಾಪ ಅಯ್ಯೋ ಗೋಳು ಕೇಳಕ್ಕೆ ಹೋಗಿ ನಿಮ್ಮ ಚಿಕಿತ್ಸೆ ಹಾಳು ಮಾಡ್ಕೊಳ್ಬೇಡಿ. ಆ ಕ್ಷಣಕ್ಕೆ ಬಂದೆ ಮೇಡಮ್, ಒಂದು ಫೋನ್ ಇದೆ ಅಂತ ದಯವಿಟ್ಟು ಎದ್ದು ಬನ್ನಿ, ಅಲ್ಲಿಂದ ಜಾಗ ಖಾಲಿ ಮಾಡಿ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಅದು ನಿಮ್ಮ, ಅಥವಾ ನೀವೇ ನಿಮಗೆ ಗೊತ್ತಿಲ್ಲದೆ ಏನೋ ಒಂದಿಷ್ಟು ನೀವು ನೋವಿನ ಘಟನೆಗಳನ್ನ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ತಕ್ಷಣ ಒಬ್ಸರ್ವ್ ಮಾಡಿ, ಸ್ಟಾಪ್ ಮಾಡಿ ಅದನ್ನ. ಈ ಎಲ್ಲ ವಿಷಯಗಳು ನಿಮ್ಮ ಚಿಕಿತ್ಸೆಯ ಫಲವನ್ನು ಕಮ್ಮಿ ಮಾಡ್ತಾ ಬರುತ್ತೆ. ಸೊ 24 ತಾಸು ಒಬ್ಸರ್ವ್ ಮಾಡಿ. ನಾಳೆ ಮಧ್ಯಾಹ್ನ ಮತ್ತೆ ಸಿಗ್ತೀನಲ್ಲ, ಕೇಳ್ತೀನಿ ನಿಮ್ಮೆಲ್ಲರನ್ನು. ಈ 24 ತಾಸಲ್ಲಿ ಒಂದೂ ನೆಗೆಟಿವ್ ಮಾತಾಡದೆ ಇರಕ್ಕಾಗತ್ತಾ ಪ್ರಯತ್ನ ಮಾಡಿ. ನೆಗೆಟಿವ್ಗಳು ಎಷ್ಟೇ ನೋವಿರಲಿ, ಎಷ್ಟೇ ಗೋಳಿರಲಿ, ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಕರವಾದ ಘಟನೆಗಳು ನೀವು ನೋಡಿರಲಿ, ಆದರೆ ಒಂದು 24 ತಾಸು ಬರೀ ಪಾಸಿಟಿವ್ ಅಂಶವನ್ನು ಮಾತಾಡೋಕ್ಕಾಗತ್ತಾ ನೋಡಿ. ಹುಡುಕಿ ಹುಡುಕಿ ಮಾತಾಡ್ಬೇಕು. ಇವಾಗ ನ್ಯೂಸ್ ಚಾನಲಿಗೆ ಬೈತಿರಲ್ಲ, ಅಯ್ಯೋ ಬರೀ ಅದೇ ಹೇಳ್ತಾರೆ, ಬರೀ ಕೊಲೆ ಅದು ಇದು ಹೇಳ್ತಾರೆ ಅಂತ. ನ್ಯೂಸ್ ಚಾನಲ್ ಬಿಡಿ, ನೀವೇನು ಅನ್ನೋದನ್ನು ನೋಡ್ಕೊಳ್ಳಿ ಫಸ್ಟು. ನ್ಯೂಸ್ ಚಾನಲಿಗೆ ಬೈತೀವಿ ನಾವು, ನ್ಯೂಸ್ ಚಾನಲ್ ಪ್ಲೇ ಮಾಡೋದು ಯಾವುದನ್ನು, TRP ಯಾವುದಕ್ಕೆ ಸಿಗತ್ತೆ ಅದಕ್ಕೆ. TRP ಸಿಗೋದು ಅಂತಂದ್ರೇನು, ವೀಕ್ಷಕರು ಯಾವುದನ್ನು ಹೆಚ್ಚು ನೋಡ್ತಾರೆ ಅದನ್ನು ಅವ್ರು ಪ್ಲೇ ಮಾಡ್ತಾರೆ. ಅವರು ಬರೀ ಕೊಲೆ, ಅತ್ಯಾಚಾರ, ಸುಲಿಗೆ, ದರೋಡೆ ಬಗ್ಗೆನೇ ಹೇಳ್ತಿದ್ದಾರೆ ಅಂದರೆ ಅರ್ಥ ಏನು? ವೀಕ್ಷಕರಾದ ನಾವು ಅದನ್ನೇ ನೋಡಕ್ಕೆ ಇಷ್ಟಪಡ್ತೀವಿ. ಬೈಕೊಂಡು ಬೈಕೊಂಡಾದ್ರೂ ಸರಿ ನಾವು ನೋಡೋದು ಅದನ್ನೇ. ಅಲ್ಲಿ ಪಾಪ ಆ ಸಾಧನೆ ಮಾಡಿದ್ದು ಈ ಸಾಧನೆ ಮಾಡಿದ್ದು ಒಂದು ಚಿಕ್ಕ ಲೈನಲ್ಲಿ ಬಂದು ಹೋಗ್ಬಿಟ್ಟಿರತ್ತೆ, ವೀಕ್ಷಕರು ನೋಡಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಅದಕ್ಕೆ TRP ಇಲ್ಲ, ಅವ್ರು ಹಾಕಲ್ಲ. ಸೊ ನ್ಯೂಸ್ ಚಾನಲಿಗೆ ಬೈತೀವಲ್ಲ, ಬಿಟ್ಬಿಡೋಣ. ಈ 24 ತಾಸು ಟಾಸ್ಕ್ ತಗೋತೀರಾ? 24 ತಾಸು ನೀವು ಒಬ್ಸರ್ವ್ ಮಾಡಬೇಕು, ನಿಮ್ಮ ಎನರ್ಜಿ ಲೋವರ್ ಫ್ರೀಕ್ವೆನ್ಸಿಯಲ್ಲಿ ಇದೆಯಾ, ಹೈಯರ್ ಫ್ರೀಕ್ವೆನ್ಸಿಯಲ್ಲಿ ಇದೆಯಾ ಒಂದು. ಎರಡನೇದಾಗಿ ನಿಮ್ಮ ಸುತ್ತಮುತ್ತಲು ಲೋವರ್ ಫ್ರೀಕ್ವೆನ್ಸಿ ಮತ್ತು ಹೈಯರ್ ಫ್ರೀಕ್ವೆನ್ಸಿ ಬಂದಾಗ ಅಟ್ಲೀಸ್ಟ್ ಅದನ್ನ ಐಡೆಂಟಿಫೈ ಮಾಡುವಷ್ಟಾದರೂ ನಿಮಗೆ ಬುದ್ಧಿ ಅವೇರ್ ಆಗಿರಬೇಕು ಅಂತ. ಓಹೋ, ಇವರು ಲೋವರ್ ಫ್ರೀಕ್ವೆನ್ಸಿ ಪರ್ಸನ್ನ ಹೈಯರ್ ಫ್ರೀಕ್ವೆನ್ಸಿ ಪರ್ಸನ್ ಅಂತ ನಿಮಗೆ ಗೊತ್ತಾಗಬೇಕು. ಅಷ್ಟಾದರೂ ಪ್ರಯತ್ನ ಮಾಡಿ. ಈ 24 ತಾಸು ಒಬ್ಸರ್ವ್ ಮಾಡಿ, and you will see the tremendous change. ಈ 24 ತಾಸಲ್ಲೇ ನಿಮಗೆ ಗೊತ್ತಾಗತ್ತೆ ಎಷ್ಟು ನಾವೇ ನಮ್ಮ ಚಿಕಿತ್ಸೆಗೆ ವಿರುದ್ಧವಾಗಿ ಯೋಚನೆ ಮಾಡ್ತಿರ್ತೀವಿ ಅಥವಾ ಅಂಥ ಎನರ್ಜಿ ಜೊತೆ ಬೆರೀತಾ ಇರ್ತೀವಿ ಅಂತ. ಮಾಡ್ತೀರಾ? 24 ತಾಸು. Your time starts now. Okay, ಸರಿ. ಇಡೀ ಜಗತ್ತಿಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡೋಣ. ನಮಸ್ಕಾರ ಮುದ್ರೆಗೆ ಬನ್ನಿ. ಕಣ್ಣುಗಳು ಮುಚ್ಚಿರ್ಲಿ, ಬೆನ್ನು ನೇರವಾಗಿರ್ಲಿ. ನಮಸ್ಕಾರ ಮುದ್ರೆಗೆ ಬನ್ನಿ. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ, ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ಇಡೀ ದೇಹಕ್ಕೆ, ಮನಸ್ಸಿಗೆ, ನನ್ನೊಳಗಿನ ಪ್ರಾಣ ಚೈತನ್ಯಕ್ಕೆ ಒಳ್ಳೆಯದಾಗ್ಲಿ ಅಂತ ಕೇಳ್ಕೊಳ್ಳಿ. ಸಂಪೂರ್ಣವಾಗಿ ಧನಾತ್ಮಕ ಯೋಚನೆಗಳೊಂದಿಗೆ, ಆತ್ಮವಿಶ್ವಾಸದೊಂದಿಗೆ, ಪ್ರೀತಿ, ಸ್ನೇಹ, ಕರುಣೆ, ತಾಳ್ಮೆ, ಧೈರ್ಯ, ಸ್ಥೈರ್ಯ, ಇವೆಲ್ಲ ಧನಾತ್ಮಕ ಅಂಶಗಳೊಂದಿಗೆ ನನ್ನ ದೇಹವನ್ನು, ಮನಸ್ಸನ್ನು, ಪ್ರಾಣ ಚೈತನ್ಯವನ್ನು ಸ್ಥಿರಗೊಳಿಸೋಣ. ನನ್ನೊಟ್ಟಿಗೆ ಹೇಳಿ, ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನು ನೆನಪು ಮಾಡಿಕೊಂಡು ಅವರೆಲ್ಲರ ಆಶೀರ್ವಾದವನ್ನು ಪಡ್ಕೊಳ್ತಾ ಇವತ್ತಿನ ತರಗತಿಯನ್ನ ಮುಕ್ತಾಯ ಮಾಡೋಣ. Thank you so much for attending. Have a wonderful evening. ಶುಭ ಸಂಜೆ. ಸರಿನಾ? ಹಾಂ, English people, if you did not understand any of the thing.